ಸ್ನೇಹಿತರೆ ನಮಸ್ಕಾರ ಸ್ನೇಹಿತರೆ, ನಾವಿಂದು ಚಿತ್ರದುರ್ಗ ಜಿಲ್ಲೆಯ Molakalmuru ತಾಲೂಕಿನ ಆರಾಧ್ಯ ದೈವವಾದ ರಾಜ ಕದಂಬರಾಳಿದ ನಾಥಪಂಥ ಪೂಜಿತ ಶ್ರೀ ನುಂಕೇಮಲೆ ಸಿದ್ದೇಶ್ವರ ಚರಿತ್ರೆಯನ್ನು ನೋಡೋಣ. ನಮ್ಮ ಈ ಮೊದಲನೇ ಎಪಿಸೋಡಿನಲ್ಲಿ ತುಬ್ಬದಮ್ಮ ದೇವಿ ನುಂಕೇಮಲೆ ಸಿದ್ದೇಶ್ವರ ಸ್ವಾಮಿಯ ಜನ್ಮ ಚರಿತ್ರೆಯನ್ನು ನೋಡೋಣ. ಈ ಎಲ್ಲ ಎಪಿಸೋಡ್ ಚರಿತ್ರೆಗಳನ್ನು ವೀಕ್ಷಿಸಲು ಮಿಸ್ ಮಾಡದೆ ನೋಡಲು ಈ ಚಾನಲ್ಗೆ ಹಿಂದೆ ತಪ್ಪದೆ ಸಬ್ಸ್ಕ್ರೈಬರ್ ಆಗಿರಿ. ಧನ್ಯವಾದಗಳು. Neelakantappa B S N L. ಒಮ್ಮೆ ಶಿವಪಾರ್ವತಿಯವರು ಅಂತರಿಕ್ಷ ಮಾರ್ಗದಲ್ಲಿ ಸಂಚರಿಸುವಾಗ ಹೇಮಕೂಟದ ಕಡೆ ಬರುತ್ತಿದ್ದರು. ಅಲ್ಲಿದ್ದ ಗಂಧರ್ವರನ್ನು ನೋಡಿದರು. ಆಗ ಗಂಧರ್ವರು ಶರಣು ಮಾಡದೆ ಕುರಿ ಕೋಣಗಳಂತೆ ದಿಟ್ಟಿಸಿ ನೋಡುತ್ತಿದ್ದರು. ಆಗ ಉಗ್ರಭರಿತನಾದ ಕೋಪಿಷ್ಠನಾದ ಪರಶಿವನು, ಎಲವೋ ಗಂಧರ್ವರೇ, ನನ್ನಲ್ಲಿಯೇ ನೀವು ಈ ಗರ್ವತರ ಪ್ರದರ್ಶನ ಮಾಡಿದಿರಿ. ಆದುದರಿಂದ ನೀವು ಕುರಿ ಕೋಣಗಳಾಗಿ ರಕ್ಕಸರಾಗಿ ನುಂಕೆ ಮಲೆಯಲ್ಲಿ ದ್ರೋಣ ಮಲೆಯಲ್ಲಿ ಜನ್ಮ ತಾಳಿರೆಂದು ಶಾಪವನ್ನು ಕೊಟ್ಟನು. ಈ ಶಾಪಗ್ರಸ್ತಾದ ಗಂಧರ್ವರು ಎದುರಿಕೊಂಡು, ಸ್ವಾಮಿ, ನಮ್ಮ ಶಾಪ ಪರಿಹಾರವೇನೆಂದು ಬೇಡಿಕೊಂಡರು. ಆಗ ಪರಮೇಶ್ವರನು, ಮುಂದೆ ನನ್ನ ಮಗನಾದ ಕಾಲಭೈರವ ಸ್ವಾಮಿಯನ್ನು ನಿಮ್ಮ ಶಾಪ ವಿಮೋಚನೆಗೆ ಕಳಿಸಿಕೊಡುತ್ತೇನೆಂದು ಶಾಪವಿತ್ತು ಅದೃಶ್ಯವಾದನು. ಈ ಶಾಪಗ್ರಸ್ತಾದ ಗಂಧರ್ವ ರಕ್ಕಸರು ನುಂಕೆಮಲೆಯಲ್ಲಿ ದ್ರೋಣಮಲೆಯಲ್ಲಿ ಜನ್ಮ ತಾಳಿ ನುಂಕೆಮಲೆ ಸಿದ್ದರ ಬೆಟ್ಟದಲ್ಲಿ ಶಿವ ಗೋರಕ್ಷನಾಥ ಮುನಿಯು ಮಾಡುವ ಯಜ್ಞ ಹೋಮದ ತೀರ್ಥವನ್ನು ಧ್ವಂಸ ಮಾಡುತ್ತಿದ್ದರು. ಆಗ ಗೋರಕ್ಷನಾಥನು ಯಜ್ಞದ ಸಮಯದಲ್ಲಿ ಕಾಗೆಗಳು ಬಂದು ಯಜ್ಞದ ಮಂತ್ರಕ್ಕೆ ಘಟನೆಗೆ ತೊಂದರೆ ಕೊಡುವಾಗ ಸಿಟ್ಟಿಗೆದ್ದ ಗೋರಕ್ಷನಾಥ ಮುನಿಯು, ನನ್ನ ಯಜ್ಞದ ಕುಂಡದ ಬೆಂಕಿ ಆರುವ ತನಕ ನೀನಿಲ್ಲಿ ಬಂದು ಕೂಗುವುದು ನಿಲ್ಲಿಸೆಂದು ಶಾಪವಿತ್ತನು. ಇಂದಿಗೂ ಸಹ ಕಾಗೆಗಳ ಸಂತತಿ ನುಂಕೆ ಮಲೆಯಲ್ಲಿಲ್ಲ, ಬಂದರೂ ಇರುವುದಿಲ್ಲ. ಗೋರಕ್ಷನಾಥ ಮುನಿಯ ಕೋರಿಕೆಯಂತೆ ಸಿದ್ದರ ಬೆಟ್ಟದಲ್ಲಿದ್ದ ಗಂಧರ್ವ ರಾಕ್ಷಸರ ನಿರ್ಮೂಲನೆಗಾಗಿ ಶಿವನ ತನ್ನ ಹಣೆ ಬೆವರಿಂದ ಹುಟ್ಟಿದವರೇ ಕಾಲಭೈರವ ಸ್ವಾಮಿ, ತುಬ್ಬದಮ್ಮ ದೇವಿ. ಕಾಲಭೈರವ ಸ್ವಾಮಿಗೆ ನಿನಗೆ ಸಕಲ ಶಕ್ತಿ ನೀಡಿದ್ದೇನೆಂದು ಅಭಯವಿತ್ತು ಭೂಲೋಕಕ್ಕೆ ಕಳಿಸಿದನು. ಹಿಂದೆ ಬನ್ನಿ Molakalmuru ತಾಲೂಕಿನ ನುಂಕೆ ಭೈರವ ಬೆಟ್ಟಕ್ಕೆ. ಮುಂದಿನ ಸಂಚಿಕೆಯನ್ನು ವೀಕ್ಷಿಸಲು ತಪ್ಪದೇ ಈ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿರಿ. ಜೈ ಹಿಂದ್, ಜೈ ಕರ್ನಾಟಕ.